ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸ್ತ್ರೀ ನ್ಯೂಸ್. ನಾನು ಲತಾ ರಾಜಣ್ಣ. ಗುಬ್ಬಿ ತಾಲೂಕಿನ ಮಾದೇನಹಳ್ಳಿ ಮಜರೆ ಮೆಣಸಿನಹಟ್ಟಿ ಗ್ರಾಮದಲ್ಲಿ ಕುರಿಗಾಯಿ ಕರಿಯಪ್ಪ ಅವರು ಕುರಿ ಮೇಯಿಸಲು ಹೋದಾಗ ಪಟ್ಟಣದ ಉಳ್ಳಿಗಿಡ ಎಂಬ ಗಿಡವನ್ನ ತಿಂದು 15 ಕುರಿಗಳು ಮೃತಪಟ್ಟಿರುವ ಘಟನೆ ಶನಿವಾರ ನಡೆದಿದೆ. ಪ್ರತಿನಿತ್ಯ ಕುರಿ ಮೇಯಿಸಲು ಹೋಗ್ತಾ ಇದ್ರು, ಆದ್ರೆ ಇಂತಹ ಘಟನೆ ಸಂಭವಿಸಿರಲಿಲ್ಲ. ಏಕಾಏಕಿ 15 ಕುರಿಗಳು ಮೃತಪಟ್ಟಿರುವುದರಿಂದ ಕುರಿಗಾಯಿ ಕರಿಯಪ್ಪ ಅವರ ಕುಟುಂಬ ಬೀದಿ ಪಾಲಾಗಿದೆ. ಇನ್ನು ಕುರಿಗಾಯಿ ಕರಿಯಪ್ಪ ಅವರು ಮಾತನಾಡಿ, ನಾನು ಈ ಕುರಿಗಳನ್ನ ನಂಬಿಕೊಂಡೇ ಜೀವನವನ್ನ ಸಾಗಿಸ್ತಾ ಇದ್ದೆ. 15 ಕುರಿಗಳು ಮೃತಪಟ್ಟಿರುವುದರಿಂದ ನನಗೆ ಜೀವನ ನಡೆಸುವುದೇ ಕಷ್ಟವಾಗಿದೆ. ಇದರಿಂದ 5 ಲಕ್ಷ ರೂಪಾಯಿ ನಷ್ಟ ಉಂಟಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕ್ಷೇತ್ರದ ಅಧ್ಯಕ್ಷರಾದ ಎಸ್ಆರ್ ಶ್ರೀನಿವಾಸ್ ಅವರು ಭೇಟಿ ನೀಡಿ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನ ಕೊಡಿಸಬೇಕು ಎಂದು ಕುರಿಗಾಯಿ ಕರಿಯಪ್ಪ ಅವರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಪಶು ವೈದ್ಯಾಧಿಕಾರಿ ಲೋಹಿತ್ ಭೇಟಿ ನೀಡಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾಡುಗೊಲ್ಲ ಪರಿಷತ್ ಗುಬ್ಬಿ ತಾಲೂಕಿನ ಅಧ್ಯಕ್ಷರಾದ ಪಾಲಾಕ್ಷಯ್ಯ ಹಾಗೂ ರೈತ ಸಂಘದ ಹೋಬಳಿ ಅಧ್ಯಕ್ಷರಾದ ಕುಮಾರಯ್ಯ ಭೇಟಿ ನೀಡಿ ಕುರಿಗಾಯಿ ಕರಿಯಪ್ಪನವರಿಗೆ ಸಾಂತ್ವನ ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ನೋಡ್ತಾ ಇರಿ ಸ್ತ್ರೀ ನ್ಯೂಸ್. ಇದು ಹೊಸ ಅಧ್ಯಾಯ.